ಏನಪ್ಪ, ಎಲ್ಲ ಊರಿಗೆ ಊರಿಗೆ ಹೊಂಟ್ರನ?
ನಾವೆಲ್ಲಿ ಹೋಗುನ, ನೀವ ಹೋಗ್ರತ್ತ ಮನಿ ಬಿಟ್ಟ.
ನಾನು ಈ ವಯಸ್ಸಿನಾಗ ಮನಿ ಬಿಟ್ಟು ಹೋಗ್ಬೇಕ? ಎಲ್ಲಿ ಹೋಗ್ಲಿಪ್ಪ ಈ ವಯಸ್ಸಿನಾಗ ನಾನು? ಅಂತ ತಪ್ಪು ನಾ ಏನ್ ಮಾಡಿನಿಪ್ಪ ನಿಮ್ಗ? ಸ್ವಲ್ಪ ವಿಚಾರ ಮಾಡ್ರಿಪ್ಪ, ಏನ್ ಮಾತಾಡತ್ತೀರಿ ನೀವು?
ನೀವೇನ್ ಮಾಡಿಲ್ಲ, ನಿಮ್ ಸಂಬಂಧ ನನಗ್ ಸಾಕ್ ಸಾಕಾಗ್ ಹೋಗೈತಿ. ನಾ ದುಡ್ದಿದ್ದೆಲ್ಲ ನಿಮ್ಗ ಖರ್ಚು ಮಾಡೋದಾಗೈತಿ ನಾನು.
ಅಲ್ಲೋಪ, ಏನ್ ಮಾತಾಡತ್ತೀನಿ ಈಗ? ದುಡ್ದಿದ್ದೆಲ್ಲ ನನಗ ಖರ್ಚು ಮಾಡಕತ್ತೀನಂತಿ, ಮತ್ತೇನ್ ಬ್ಯಾರೆ ಮಾಡತ್ತಿಲ್ಲ ನೀನು? ಅಲ್ವಾ ಮಗಳ, ಸ್ವಲ್ಪ ನೀನಾರ ತಿಳಿಸಿ ಹೇಳುವ ನಿನ್ ಗಂಡಗ, ಹೆಂಗ್ ಮಾತಾಡತ್ತ ನೋಡವ ನನಗ ಈ ವಯಸ್ಸಿನಾಗ.
ಅವ್ರಿಗೇನ್ ಹೇಳ್ರಿ, ನಿಮಗ ಹೇಳ್ಬೇಕಾಗೈತಿ. ಮುಂಜಾನೆಯಿಂದ ರಾತ್ರಿ ಮಟ ನಿಮ್ ಸೇವಾನ ಮಾಡೋದಾಗೈತಿ ನಂದು ಬಾಡೆ.
ಅಲ್ಲೋ, ನೀವು ಸಣ್ಣವ್ರಿದ್ದಾಗ ನಾವು ನಿಮ್ಗೇನ್ ಮಾಡೇ ಇಲ್ಲೇನ? ಆ ನೀವು ಈಟಿದ್ದಾಗಲಿಂತ ಹಿಡ್ಕೊಂಡು ಇಷ್ಟು ದೊಡ್ಡವರಾಗೋ ಮಟ್ಟ ನಾವೆಲ್ಲ ಮಾಡಿದ್ವಲ್ಪ, ಅದಕ್ಕೇನ್ ಬೆಲೆ ಇಲ್ಲ ಈಗ ನಮ್ಗ?
ಅಲ್ರಿ ಮಾವರ, ಆಗಿಂದ ಬ್ಯಾರೆ ಈಗಿಂದ ಬ್ಯಾರೆ.
ಏನ್ ದೊಡ್ಡ ಉಪಕಾರಕ್ ಮಾಡ್ದವ್ರಂಗ ಹೇಳಾತಾರ. ಎಲ್ಲಾ ತಂದೆ ತಾಯಿ ಮಾಡುದ ಇವ್ರು ಮಾಡ್ಯಾರ.
ಹಂಗೆಲ್ಲ ಮಾಡ್ಬ್ಯಾಡ್ರಿಪ್ಪ. ಆ ಮುದುಕ್ ವಯಸ್ಸ ಬಿದ್ದು ಹೋಗು ಮರ, 4 ದಿನ ಇರ್ತೇವಿ, ಚಂದಗ ನೋಡ್ಕೋರಿಪ್ಪ, ಪುಣ್ಯ ಬರ್ತೈತಿ ನಿಮ್ಗೆಲ್ಲ. ಹಿರಿಯರಂದ್ರ ದೇವ್ರ ಸಮಾನ ಅಂತಿದ್ರಿ ಹಿಂದಿನ ಕಾಲದಾಗ. ನೀವು ಈಗ ಹೆಂಗ್ ಮಾತಾಡಕತ್ತೀರಿ ನೋಡ್ರಿಪ್ಪ.
ನಂಗ ಅದ್ನೆಲ್ಲಾ ಕತಿ ಹೇಳಾಕೋಬೇಡ. ನಿನ್ ನೆಂಟ್ರ ಸಂಬಂಧಿಕರದಾರ ನೋಡ, ಅಲ್ಲಿ ಹೋಗತ್ಲಾಗ.
ನಿಮ್ಗ್ ಚಲೋ ಅನ್ಸಾಕತೈತನ? ಹಿಂಗ್ಯಾಕ್ ಮಾಡಾಕತ್ತೀರಿ?
ಮಾವರ, ನಮಗ್ ಚಲೋ ಅನ್ಸೋದು ಬೇಡ, ಕೆಟ್ಟ ಅನ್ಸೋದು ಬೇಡ. ಈಗ ನಿಮ್ ಆಸ್ತಿ ಎಲ್ಲ ನಮ್ ಹೆಸರ ಮೇಲೆ ಆಗೈತಿ ನೋಡ್ರಿ, ಪೇಪರ್ಸ್ ಇಲ್ಲೇ ಅದಾವ್. ಈಗ ನಮ್ಗ್ ನಿಮ್ದ್ ಯಾವ ಉಪಕಾರನು ಬೇಡ.
ಹಂಗಂದ್ರ ಈಗ ಬ್ಯಾರೆ ಮನಿ ಮಾಡೋದು ಫಿಕ್ಸ್ ಆಗ್ಬಿಟ್ಟೈತೇನಪ್ಪ ಈಗ ಹೆಂಗಿದ?
ಹೌದ್ ನೋಡ, ಬ್ಯಾರೆ ಮನಿ ಮಾಡೋದ ಫಿಕ್ಸ್.
ಹೌದಾ? ಹಲೋ.
ಹಲೋ.
ಹಾ, ಇದು ಮನೆ ಬ್ರೋಕರ್ ಅವರಲ್ಲ?
ಹಾ, ಹೌದ್ರಿ.
ಹಾ ಸರಿ, ಈಗ ನನಗ ಒಂದು ಅರ್ಜೆಂಟಾಗಿ ಮನೆ ಬೇಕಾಗಿತ್ತಲ್ರಿ ಇವತ್ತು.
ಹಾ, ಸಿಗತೈತಲ್ರಿ.
ಹಾ, ಸಿಗತ್ತೆ ರೀ. ಸರಿ ಸರಿ, ಎಷ್ಟು ರೀ ಬಾಡಿಗೆ?
4000 ರೂಪಾಯಿ ರೀ.
4000 ರೂಪಾಯಿ ರೀ.
4,000 ರೂಪಾಯಿ ಅಂತ ನೋಡಪ್ಪ ಬಾಡಿಗೆ.
4,000 ರೂಪಾಯಿ ನಾವ್ಯಾಕ್ ಕೊಡ್ಬೇಕ ಅದನ್ನ?
ರೀ, ಹೊಟ್ಟು ಪೀಡ ತೊಳಗಿಸ್ರಿಪ್ಪ ಮೊದ್ಲ.
ಆತು, ಕೊಡ್ತೇನಂತೆ.
ಹಾ ಹಾ, ನನ್ನ ಮಗ ನಮ್ಮ ಸೊಸಿ ಕೊಡ್ತಾರೆ, 4,000 ರೂಪಾಯಿ ಬಾಡಿಗೆ ಕೊಡ್ತಾರೆ.
ಮನಿ ಅಪಾರ್ಟ್ಮೆಂಟ್ನಾಗ ಐತ್ರಿ.
ಎಲ್ಲೇ? ಅಪಾರ್ಟ್ಮೆಂಟ್ನಾಗ ಐತ್ರಿ? ಹಾ, ನಡೀತೈತ್ರಿ ಅದು.
ಮನಿ ಲಾಸ್ಟ್ 5ನೇ ಫ್ಲೋರಿಗೆ ಐತ್ರಿ.
ಹೌದ್ರಿ, ಲಾಸ್ಟ್ ಫ್ಲೋರ್ 5ನೇ ಫ್ಲೋರ್ ಐತೇನ್ರಿ? ಹಾ, ಇಲ್ರಿ, 5ನೇ ಫ್ಲೋರ್ ನಡೀತೈತಿ ಅವ್ರು, ನಡೀತೈತಿ.
ಮನಿಗೆ ಲಿಫ್ಟ್ ಇಲ್ರಿ, ನಡ್ಕೊಂತ ಹೋಗ್ಬೇಕ್ರಿ ಮೆಟ್ಲ ಹತ್ತಿ.
ಏನಂದ್ರಿ? ಲಿಫ್ಟ್ ಇಲ್ಲ? ಹಾ, ನಡ್ಕೊಂತ ಹತ್ತಾರಲ್ರಿ ನಮ್ಮ ಹುಡುಗರೆಲ್ಲ, ಮ್ಯಾಗ ಹತ್ತಾರ.
ಮತ್ತ್ ನಳ 8 ದಿನಕ್ಕೊಮ್ಮೆ ಬರ್ತಾವ್ರಿ.
ಏನ್ರಿ, 8 ದಿವ್ಸಕ್ಕೆ ಒಮ್ಮೆ ನೀರು ಬರ್ತತಿ? ಇರ್ಲಿ, ಅಡ್ಜಸ್ಟ್ಮೆಂಟ್ ಮಾಡ್ಕೊಂತಾರ ಅವರೆಲ್ಲ.
ಮತ್ತ್ ನಾನ್ ವೆಜ್ ಚಿಕನ್ ಏನು ಮಾಡಂಗಿಲ್ಲ ನೋಡ್ರಿ ಮನಿ ಒಳಗ.
ಹೌದಾ? ಏನ್ ತಿನ್ಬಾರ್ದ ನಾನ್ ವೆಜ್ ಅದು? ಏ, ಅಲ್ಲೆಲ್ಲಾರು ಹೊರಗೆ ತಂದು ತಿಂದು ಬರ್ತಾರ ತಗೋರಿ ಅವರು. ಹಾ, ಇರ್ಲಿ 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 ಇರ್ಲಿ. ಹಾ, ಫಿಕ್ಸ್ ಮಾಡಿಬಿಡ್ರಿ ಇವತ್ತ ಮನಿ.
ಹ್ಞೂ, ಆಯ್ತು ತಗೋರಿ, ಅದ ಮನಿ ಫಿಕ್ಸ್ ಮಾಡ್ತೇನೆ.
ಹಲೋ, ಕಟ್ ಮಾಡ್ರಿ ಫೋನ್. ನಮ್ಮ ಅಪ್ಪ ಹೋಗ ನಾವಲ್ಲ.
<laughs> ಯಾರ? ನಾವ್ ಹೊಕ್ಕೇನಿ. ಲೇ ಮಗನ, ನಾ ನಿಮ್ಮಪ್ಪ. ಏನ್ ತಿಳ್ಕೊಂಡಿದ್ದಿ? ನಿನ್ನ ಹೆಂಡತಿ ಒಂದು ಬಾಂಡ್ ಪೇಪರ್ ತೋರಿಸಿದ ತಕ್ಷಣನ ಎಲ್ಲ ಮುಗೀತ್ ಅನ್ಕೊಂಡಿದ್ದೇನ? ಭಾಳ ಶಾಣೆ ಅದೇ ನಾನು. ಏನ ನಾ ಏನ್ ಮಾಡೇನೆ ಅಂತೇಳಿ ಈಗ ನಿನಗೆ ಅರ್ಥ ಮಾಡಿಸ್ತೀನಿ, ಸ್ವಲ್ಪ ತಡ್ಕೋ. ನಾ ಹೋಗ್ತೇನೋ ನೀ ಹೋಗ್ತೀಯೋ ನೋಡು ಅಂತ ಮಗನ. ನಾನು ಸ್ವಲ್ಪ ಫೋನ್ ಕೊಡ್ಲಿ ಅಲ್ಲಿ ಇಟ್ಟಲ್ಲಿಗ ನೋಡೋಣ. ಹಾ, ಹಲೋ. ಹಾಂ ಸರ್, ಅಡ್ವೊಕೇಟ್ ಅಫ್ರೋಜ್ ಅವ್ರು ಅಲ್ಲ ಸರ್? ಸರ್ ನಮಸ್ಕಾರ. ನಾನು ಸರ್ ಮೊನ್ನೆ ಅದೆಲ್ಲ ಮಾಡಿದ್ವಲ್ರಿ. ಹಾಂ ಸರ್, ಅದು ರಿಜಿಸ್ಟ್ರೇಷನ್ ಏನೈತಲ್ಲ ಸರ್, ಅದು ಮಾಡ್ಸಕ್ಕೆ ಹೋಗ್ಬೇಡ್ರಿ. ಹಾಂ ರೀ. ಆಮೇಲೆ ಈ ಸ್ವತ್ತನ್ನು ಅವ್ರ ಹೆಸರಲ್ಲೇ ಮಾಡಿಸ್ಬೇಡ್ರಿ. ನಿಮ್ಮ ಮಾತು ಕೇಳಿ ಅವತ್ತು ಶಾಣೆತನ ಮಾಡಿದೆ ರೀ ನಾನು. ನನ್ನ ಮಕ್ಳು ಇವತ್ತು ನಾನು ಹೊರಗೆ ಹಾಕಕ್ಕೆ ನಿಂತಿದ್ದೆ ರೀ ಸರ್. ಅದಕ್ಕೆ ಅವು ಬಾಂಡ್ ಎಲ್ಲ ಇದು ಮಾಡಿಸಿಬಿಡ್ರಿ ಸರ್. ಹೌದ್ರಿ, ನೀವೇ ಬರ್ತೀರಿ ಸರ? ಎಲ್ಲಿ ಇಲ್ಲೇ ಇದ್ದೀರಿ, ನಮ್ಮ ಮನೆ ಹತ್ರ ಇದ್ದೀರಿ? ಹಾಂ ಹಾಂ, ಇಲ್ಲ ನಾನು ನೀವೇನೋ ಕೋರ್ಟ್ನಾಗ ಇದ್ದೀರಿ ಅನ್ಕೊಂಡಿದ್ದೆ ಸರ. ಸರಿ ಸರಿ, ಬರ್ರಿ ಸರ್, ಬರ್ರಿ sir. Okay sir, thank you sir, ನಮಸ್ಕಾರ. ತಡ್ರಿಪ್ಪ, ಬರಾಕತ್ತಾರ. ಅದೇನೋ ನೀನು ಹೆಂಡತಿ ತಂದಿದ್ಲಲ್ಲ ಬಾಂಡ್, ಅದಕ್ಕೆ ಉತ್ತರ ಕೊಡ್ತಾರೆ ತಡಿ. ಹ್ಞೂ ಹಾಂ, ಬರ್ರಿ ಸರ್, ಬರ್ರಿ ಸರ್. ಒಂದೇ ನಿಮಿಷ ಸರ್, ಕುರ್ಚಿ ತಂದೆ.
ಕುಂದ್ರಿ ಸರ್, ಕುಂದ್ರಿ ಸರ್, ಇಲ್ಲ ಕುಂದ್ರಿ ಒಂದ್ ನಿಮಿಷ.
ಏನಾತ್ರಿ ಗೌಡ್ರ?
ಸರ, ನಿಮ್ಮ ಮಾತು ಕೇಳಿ ಅವತ್ತು ನಾ ಈ ಸ್ವತ್ತು ಮಾಡಿಸೋದು ಅದೆಲ್ಲ ಸ್ಟಾಪ್ ಮಾಡಿಸಿದ್ನಲ್ಲ, ಚಲೋ ಆತ್ರಿ ಸಾಹೇಬ್ರ. ನೀವು ದೊಡ್ಡ ಉಪಕಾರ ಮಾಡಿದ್ರ ನಂಗೆ. ಇವ್ರಿಬ್ರು ರೀ ನನ್ನ ಮನೆ ಬಿಟ್ಟು ಹೊರಗೆ ಹಾಕಕತ್ತಾರ ಇವತ್ತು. ಎಲ್ಲಾರು ಹೋಗಂತಾರ, ಎಲ್ಲಾರು ಇರನ್ನಕತ್ತಾರ. ಏನ್ ಮಾಡ್ಲಿ ಸರ್ ನಾ ಈ ವಯಸ್ಸಿನಾಗ ಎಲ್ಲಿಂತ ಹೋಗಲ್ರಿ?
ಹೌದೇನೋ ತಮ್ಮ, ನಿಮ್ಮಪ್ಪ ಹೊರಗೆ ಹಾಕಾಕತಿ?
ಸರ, ಏನ್ರಿ ಇದು?
ಏನ್ರಿ ಇದು? ನಮ್ಗೇನ್ ಅರ್ಥ ಆಗತ್ತಿಲ್ಲ.
<laughs> ಅವತ್ತ ನಿಮ್ಮಪ್ಪ ನಿಮ್ಮ ಹೆಸರ್ಲೆ ಆಸ್ತಿ ಮಾಡಕ್ ನಿಂತಿದ್ದ. ಅವತ್ ನಾನ ಬ್ಯಾಡ ಅಂತ ಹೇಳಿದ್ನಿ. <laughs> ಇವತ್ತ ಉಪಕಾರ ಆತ್ ನೋಡ್ರಿ ಅದ.
ಸರ, ನಿಜವಾಗ್ಲೂ ದೊಡ್ಡ ಉಪಕಾರ ಮಾಡಿರಿ, ನಾನು ನಿಮ್ ನೆನೆಸ್ಬೇಕ್ರಿ ಸರ್.
<laughs> ಇವತ್ತ ನಿಮ್ಮಪ್ಪ ಹೊರಗೆ ಹೋಗುದಿಲ್ಲ, ನೀವು ಹೊರಗೆ ಹೋಗ್ತೀರಿ. ನಡ್ರಿ ಹೊರಗ.
ಏನೇ, ನಾವ್ ಹೊರಗ್ ಹೋಗ್ಬೇಕ? ನಮ್ ಕಡೆ ಬಾಂಡ್ ಪೇಪರ್ಸ್ ಎಲ್ಲ ಅದಾವ್ರಿ ಸರ್, ನಮಗೂ ಕಾನೂನೆಲ್ಲ ಗೊತ್ತೈತಿ.
ಆ ಬಾಂಡ್ ಪೇಪರ್ ತಗೊಂಡ ಚುಮ್ಮರಿತೇನ್ರಿ ಅವ. <laughs> ಅಲ್ಲೆಲ್ಲ ನಿಮ್ಮ ಹೆಸರಲ್ಲಿ ಆಗೋದೆಲ್ಲ ಸ್ಟಾಪ್ ಮಾಡಿದ್ದೆ ನಾನು. ನಿಮಗೆ ಇನ್ನೊಂದು ಗೊತ್ತೈತನ?
ಏನ್ ಸರ?
ಭಾರತ ಸರ್ಕಾರದವ್ರು ಏನ್ ಮಾಡ್ಯಾರಂತ?
ಏನ್ ಮಾಡ ಸರ?
ಭಾರತದ ಸರ್ಕಾರದವ್ರ ಹಿರಿಯ ನಾಗರಿಕರ ರಕ್ಷಣಾ ಕಾನೂನು ಜಾರಿಗೆ ತರ್ಸ್ಯಾರ. ಅದ ಯಾವಾಗ ಅಂತ ಗೊತ್ತೈತ ನಿನಗ?
ಇಲ್ಲ.
2007ರಾಗ.
ಹೌದ್ ಸರ್. ಹಂಗಿದ್ರ ನಮ್ಮ ದೇಶದೊಳಗ ಯಾರ್ಯಾರ ಮಕ್ಕಳನ್ನ ಮನಿಗ್ ಹೊರಗ್ ಹಾಕ್ತಾರಲ್ಲ, ಅವರು ಎಲ್ಲಾರ್ದು ವಾಪಸ್ ಅವ್ರಿಗೆ ಆಸ್ತಿ ಕೊಡಿಸ್ತೇನ್ರಿ ನಮ್ಮ ಕಾನೂನು?
ಹ್ಞೂ ರೀ.
ಹೌದ್ರಿ. ಅಂದ್ರೆ ಇನ್ ಮ್ಯಾಲ ಯಾರು ವೃದ್ಧಾಶ್ರಮಕ್ಕ ಹೋಗುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ.
ಪಿತ್ರಾರ್ಜಿತ ಆಸ್ತಿ ಐತಿ ಅಥವಾ ಸ್ವಯಾರ್ಜಿತ ಆಸ್ತಿ ಐತಿ ಅಂತಂದ್ರ ಅದನ್ನ ನಮ್ಮ ಮಕ್ಕಳು ಏನಾರ ಬೈ ಚಾನ್ಸ್ ಕಸ್ಕೊಂಡು ಹೊರಗ್ ಹಾಕಿದ್ರ ಅಂದ್ರುನು ನಾವು ಏನಾದ್ರು ನಿಮ್ಮಂತವ್ರ ಕಡೆ ಬಂದ್ರೆ ನೀವು ನಮ್ಗೆ ರಕ್ಷಣೆ ಕೊಡಿಸಿ ವಾಪಸ್ ನಮ್ಮ ಮನಿ ನಮ್ಮ ಆಸ್ತಿ ನಮ್ಗೆ ಕೊಡಿಸ್ತೀರಿ?
ಹಾ, ಕೊಡಿಸ್ತೇವ್ರಿ.
ವಾ, ಇಂಥ ಒಂದು ಉಪಕಾರ ಮಾಡ್ತೀರಿ ನಮ್ಮ ಸರ್ಕಾರ. ಮತ್ತ ನಮ್ ಜನಕ್ಕೆ ಯಾರಿಗೂ ಗೊತ್ತಿಲ್ಲಲ್ರಿ.
ಗುರ್ತಿಲ್ರಿ, ಅದಕ್ಕೆ ಇಷ್ಟು ಉರಿತಾರ್ರಿ ಇವ್ರ. ಇಂಥವ್ರ ಯಾರು ಇನ್ನೊಂದ್ಸಲ ಸಿಕ್ಕ್ರಂದ್ರ ಸೀದಾ ಕಾನೂನಿಗೆ ಕರ್ಕೊಂಬರ್ರಿ. ನಮ್ ಕಾನೂನವ್ರ ಹಿರಿಯ ನಾಗರಿಕರಿಗೆ ನ್ಯಾಯ ಕೊಡಿಸ್ತಾರ್ರಿ. ಇವು ಅನಾಥಾಶ್ರಮ ಎಲ್ಲಾ ಬಂದ್ ಆಕಾವ್ರಿ.
ಈ ಮುಖಾಂತರ ನನ್ ದೊಡ್ಡ ಉಪಕಾರ ಮಾಡಿದ್ರಿಪ್ಪ. ಇಲ್ಲಿಂತ್ರ ನಾನು ನಿಮಗ, ನಮ್ಮ ಭಾರತ ಸರ್ಕಾರಕ್ಕ, ನಮ್ಮ ನ್ಯಾಯಾಲಯಕ್ಕ ಒಂದ್ ದೊಡ್ಡ ಸಲ್ಯೂಟ್ ಹೊಡಿತೇನ್ರಿಪ್ಪ. ಎಲ್ಲಾ ಇಂಥ ಅನಾಥಾಶ್ರಮಗಳು ಕಡಿಮೆ ಆಗಿ ಮಕ್ಕಳು ಒಂದ್ ಚಲೋ ದಾರಿಗಿರ್ಲಿ ಅಂತ ನಾನು ಆ ದೇವ್ರೊಳಗ ನಿಮ್ಮೊಳಗ ಪ್ರಾರ್ಥನೆ ಮಾಡ್ತೇನೆ.